ಆಯ್ತಾ? ಹಾ, ಅದನ್ನ ತಿಕ್ಕಿ ನೋಡಿ ಆ ಕಲ್ಲು. ನೀವು ಏನ್ ಮಾಡ್ತೀರಿ ಅಲ್ಲಿ? ಆ ಒಗಿಲ ಕಲ್ಲಲ್ಲಿ ತಿಕ್ತೀರಿ ಅಲ್ಲ? ಹಾ, ಇದು ನೋಡಿ, ಇದು ಅದಕ್ಕೋಸ್ಕರ ಇ- ಇರುವಂತ ಕಲ್ಲು. ಇದರಲ್ಲಿ ಫಾಸ್ಟ್ ಗಂಧ ಇದಾಗ್ತದೆ, ತೋರಿಸುವ. ಆ, ನೋಡಿ, ನಮ್ಮ ಇವತ್ತಿನ ಕಾರ್ಯಕ್ರಮ ಯಾರು ಹೋಸ್ಟ್ ಮಾಡ್ತಾರೆ ಅಂತ ಗೊತ್ತುಂಟಾ? ಕಾರ್ಯಕ್ರಮವನ್ನ ಪೂರ್ತಿ ಇವತ್ತು ಅವರ ಮನೆಯಲ್ಲಿ ಎಲ್ಲಾ ಖರ್ಚುಗಳೊಂದಿಗೆ ಯಾರು ಮಾಡ್ತಾ ಇರೋದು ಗೊತ್ತುಂಟಾ? ಯಾರು? ಪ್ರಶಾಂತ್ ಕಳಂಬರು, ಆಯ್ತಾ? ಹಾ, ನೋಡಿ, ಇವರೇ ಅವರು. ನೋಡಿ, ಇದು ಅವರ ಮನೆ ಕಲ್ಲು, ಇದು ಶ್ರೀಗಂಧ. ಈಗ ಏನು ಶ್ರೀಗಂಧವನ್ನು ಅರೆಯುವುದರ ಮೂಲಕ ಇವತ್ತು ಕಾರ್ಯಕ್ರಮ ಪ್ರಾರಂಭ ಮಾಡುವ. ಹಾ, ಅಂದ್ರೆ ಇರಿ, ಇರಿ. ಚೂರು ನೀರು. ಸದ್ಮೇಲೆ, ಗುರ್ತಂಡ ಹಾ, ಇಲ್ಲಿ ಕೇಳಿ, ಕೈ ಕೆಳಗೆ ಮಾಡಿ. ಹಾ. ಅನ್ನಕ್ಕೆ ಯಾವುದನ್ನು ಉಪಯೋಗ ಮಾಡ್ತಾರೆ? ಅನ್ನ ಅನ್ನಕ್ಕೆ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಗಂಧ ಗಂಧ ತಿಕ್ತಾ ಇದ್ದಾರೆ ನೋಡಿ. ಹಾ. ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ. ಹಾ, ನೋಡಿ, ಗಂಧ ಎಷ್ಟು ಬೇಗ ಆಯ್ತು ನೋಡಿ ಗಂಧ ಅದರಲ್ಲಿ.
ಗಂಧ ಗಂಧ ನೋಡಿ.
ಕಾಣ್ತಾ ಉಂಟಾ ಅರ್ಧದ್ದು? ಹಾ, ಸರಿ. ಎಲ್ಲ ಯಾವುದಕ್ಕೆ ಇದು ಉಪಯೋಗ ಮಾಡ್ತಾರೆ? ಹಾ? ಯಾರಿಗೆ ಕುತ್ಕೊಳ್ಳಿಕ್ಕೆ? ಹಾ? ಹಾ, ನೀವು ಭಟ್ರು ಮಾತ್ರ ಇಲ್ಲಿ ಕುತ್ಕೊಳ್ಳೋದು ನೋಡುದು. ನಾವು ನಾವು ಸಣ್ಣದಿರುವಾಗ ಊಟ ಮಾಡ್ಲಿಕ್ಕೆ ಇದ್ರ ಮೇಲೆ ಕುತ್ಕೊಂಡು ಊಟ ಮಾಡ್ತಾ ಇದ್ದದ್ದು, ಆಯ್ತಾ? ಈಗ ಭಟ್ರು ಮಾತ್ರ ಪೂಜೆ ಮಾತ್ರ ಉಪಯೋಗ ಮಾಡ್ತಾ ಇದ್ದಾರೆ, ಸರಿಯಾ? ಹಾ, ಇಲ್ಲಿ ಹೋಗು. ಹಾ, ಅಕ್ಕಿ ಅಕ್ಕಿ ಹೇಗೆ ರೆಡಿ ಆಗ್ತದೆ? ಅಕ್ಕಿ ಹೇಗೆ ರೆಡಿ ಆಗ್ತದೆ? ಹಾ, ಇವ್ರು ಯಾರು? ಇವ್ರು ಯಾರು? ನೋಡಿದ್ದೀರಾ? ಹೆಸರೆಂತ ಅವ್ರದ್ದು? ಹಾ? ಪ್ರಸಾದ್ ಮಾಮ. ಅವ್ರದ್ದು ಒಳ್ಳೆ ಹೆಸರನ್ನು ರಗಳೆ ತೆಗೆದ್ರು ಮಾರ್ರೆ. ಪ್ರಸಾದ್ ಐಸಿರ ಅಂತ ಹೇಳಿ. ಐಸಿರ ಅಂದ್ರೆ ಎಂತದ್ದು? ಎಂತದು? ಚಂದ, ಆಯ್ತಾ? ಐಸಿರ. ಹಾ, ಸರಿಯಾ? ಆ, ಅನ್ನವನ್ನ ಅಕ್ಕಿಯಿಂದ ತಯಾರು ಮಾಡ್ತಾರೆ. ಈಗ ನೀವು ಎಲ್ಲಿಂದ ಅಂಗಡಿಯಿಂದ ಅಕ್ಕಿ ತರ್ತೀರಿ ಉಂಟು, ಕಲ್ಲಿನ ಹೊಂಡ ಉಂಟು, ಆಯ್ತಾ? ಇದು ಭತ್ತ. ಭತ್ತ ನೋಡಿದ್ದೀರಾ? ಭತ್ತ. ಪ್ರಸಾದ್ ಬನ್ನಿ. ಪ್ರಸಾದ್ ಬನ್ನಿ, ಬನ್ನಿ. ಏನು? ಕೊಡ್ತೀಯಾ? ಬನ್ನಿ. ಆ, ನೋಡಿ, ಅದಕ್ಕೆ ಹಾಕ್ತಾ ಇದ್ದಾರೆ ನೋಡಿ. ಇದೆಂತದ್ದು?
ಕುಟ್ಟಿದೊಣ್ಣೆ.
ಹ? ಕೋಲು. ಹೌದು. ಇದೆಂತದು? ಹ?
ಹೌದು, ನಿನ್ನೆ ಒನಕೆ ಆಯ್ತಾ? ತುಳುವಿನಲ್ಲಿ ಏನ್ ಹೇಳ್ತಾರೆ ಗೊತ್ತುಂಟಾ? ಉಜ್ಜೇರು ಆಯ್ತಾ? ಅಕ್ಕಿಯನ್ನ ಮಾಡ್ಲಿಕ್ಕೆ ಇದನ್ನ ಉಪಯೋಗಿಸ್ತಿದ್ರು. ಶರತ್ರಿಗೆ ಗೊತ್ತುಂಟು, ಇವತ್ತಿನ ಇನಾಗ್ರೇಟರ್ಗೆ ಕೂಡ ಗೊತ್ತುಂಟು, ನಮ್ಗೆಲ್ಲರಿಗೂ ಗೊತ್ತುಂಟು. ಈಗ ನಮ್ಮ ಇವತ್ತಿನ ಕಾರ್ಯಕ್ರಮದ ಸಂಯೋಜಕರು ಯಾರಿದ್ದಾರೆ? ಮೇನ್ ಪರಶುರಾಮ್ ಕಳಂಬರ ಧರ್ಮಪತ್ನಿ ಇಂದಿರಾ ಮತ್ತೆ ವಂದನಾ ಟೀಚರ್. ಹಾ, ಈಗ ಅದನ್ನ ಏನು ನಿಮ್ಗೆ ಹೇಗೆ ಅಂತೇಳಿ ಪ್ರಾತ್ಯಕ್ಷಿಕೆ ತೋರಿಸ್ತಾರೆ. ಹಾ, ಒಂದೇ ಲೆಕ್ಕ ಹೇಗೆ ಏನು ಎಲ್ಲಿ ಕೂಡ ಆಗದೆ ಐದು ಜನ ಒಂದೇ ಹೊಂಡದಲ್ಲಿ ಮಾಡ್ತಾ ಇದ್ರು ನೋಡಿ. ಬೀಳ್ಬಾರ್ದು ಅಷ್ಟೇ.
ಕೈ ಕೈ ಚೇಂಜ್ ಆಗ್ಬೇಕು ಕೈ.
ಲಾಸ್ಟ್ ಎಮ್ ಎಲ್ ಎ ಪ್ರಸಾದ ಪ್ರಸಾದ ಲಾಸ್ಟ್ ಎಮ್ ಎಲ್ ಎ ಹಾಕಿ.
ಅವು ಆರ್ನನೆ ಉಜ್ಜೇರು. ಹಾ ಬೆನ್ನಿ ಇತ್ತೇನೆ. ಇತ್ತೀಚೆ ಅದಾಗ ಇತ್ತು. ಅಷ್ಟೇ. ಆಯ್ತು ಸಬಾಷ್.